Hey guys, welcome back to another vlog. ನಾವಿವತ್ತು ಬರ್ಲಿನ್ಗೆ ಹೋಗ್ತಾ ಇದ್ದೀವಿ. ನಮ್ಮದು 2025ಲ್ಲಿ ಯುರೋಪಲ್ಲಿ ಹೋಗ್ತಿರೋ ಮೊದಲನೇ ಟ್ರಿಪ್ ಇದು. ಇವು ಇಂಡಿಯಾಗೆ ಬಂದಿದ್ವು, ಇಂಡಿಯಾ ಬಿಟ್ಟು ಇನ್ನೆಲ್ಲೂ ಹೋಗಿರಲಿಲ್ಲ. ಸೊ ಫೈನಲಿ ಇವಾಗ ಹೋಗ್ತಾ ಇದ್ದೀವಿ. ಲಾಸ್ಟ್ ಇಯರು ಬೇರೆ ಬೇರೆ ಕಂಟ್ರೀಸ್ ನೋಡಿದ್ವು. ಈ ಸಲ ಫಸ್ಟ್ ಜರ್ಮನಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಹೇಗಿರುತ್ತೆ ಬರ್ಲಿನ್ ಅಂತ. ಆ್ಯಕ್ಚುಲಿ ನಾವು ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಮಾಡಿದ್ದು ಬರ್ಲಿನ್ಗೆ ಹೋಗಬೇಕು ಅಂತ. ಸೊ ಈಗ ಒಂದು 2 ದಿನದಿಂದ ಟಿಕೆಟ್ ಬುಕ್ ಮಾಡಿದ್ವು. ಯಾವ ಟ್ರೈನಲ್ಲೂ ಟಿಕೆಟ್ ಸಿಗಲಿಲ್ಲ. ಫ್ಲಿಕ್ಸ್ ಟ್ರೈನ್ ಮಾಡಿದ್ವು. ಈಗ ಫ್ಲಿಕ್ಸ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡೆ €65 ಪರ್ ಟಿಕೆಟ್ ಕೊಟ್ಟು ಮಾಡಿದ್ದೀವಿ. ಸೊ ಚೆನ್ನಾಗಿರುತ್ತೆ, IC ಥರ ಇರುತ್ತೆ, ಒಂದು ಲೆವೆಲ್ಗೆ ಇರುತ್ತೆ ಅಂದ್ಕೊಂಡಿದ್ದೆ. ಆದರೆ ತುಂಬಾ ಅನ್ಕಂಫರ್ಟಬಲ್ ಆಗಿದೆ. ಸೀಟ್ಸು ಫುಲ್ಲು ಗಟ್ಟಿ. ನಮ್ಮ ಟ್ರೈನೇ ಎಷ್ಟೋ ಚೆನ್ನಾಗಿರುತ್ತೆ.
90 ಡಿಗ್ರೀಸ್ಗೆ ನಿಂತೈತೆ ಹಿಂಗೆ.
ರಿಕ್ಲೈನು ಆಗ್ತಿಲ್ಲ, ತುಂಬ ಅನ್ಕಂಫರ್ಟಬಲ್ ಆಗಿದೆ. ಅದು ಅಲ್ಲದೆ 7.5 hour journey ಇಲ್ಲಿಂದ ಅಲ್ಲಿಗೆ. ಅಯ್ಯೋ, ಹೆಂಗಿರುತ್ತೋ ನೋಡೋಣ.
ಹೌದು,
ಈಸ್ಟರ್ಗೆ ರಜಾ ಇದ್ದಿದ್ರಿಂದ 3 ಡೇಸ್ ಟ್ರಿಪ್ ಹೋಗ್ತಾ ಇದ್ದೀವಿ ಈಸ್ಟರ್ ವೀಕೆಂಡಲ್ಲಿ. ಸೊ ನೋಡೋಣ ಈ ಟ್ರಿಪ್ ಹೇಗಿರುತ್ತೆ ಅಂತ. I am excited. ನಿಂಗೆ ಹೆಂಗೆ ಅನ್ನಿಸ್ತಾ ಇದೆ ಅಭಿ?
ನಿದ್ದೆ ಬರ್ತೈತೆ.
ಮಾತೇ ಆಡ್ತಿಲ್ಲ ಮನುಷ್ಯ. ಹಿಂಗೆ ಪಾಪ ಏನೋ ಹುಡುಗ ಅನ್ಕೊಂಡ್ಬಿಡ್ಬೇಕು ಜನ ನೋಡಿದವರು.
ನಿದ್ದೆ ನಿದ್ದೆ ಅಭ್ಯಾಸ ತಪ್ಪೋಯ್ತಲ್ಲ, ಅರ್ಲಿ ಮಾರ್ನಿಂಗ್ ಎದ್ದೆದ್ದು ಹೋಗೋದು ಸ್ವಲ್ಪ ಕಷ್ಟ ಆಗ್ತಾ.
ಹೌದು, 4 ಗಂಟೆಗೆ ಎದ್ದು ಬಂದಿದ್ದೀವಿ Stuttgartಗೆ. ಈಗ Stuttgart ಹೊರಟಿದ್ದೀವಿ. 6 o'clock ಇವಾಗ. ಸೊ ನಾವು ಮಧ್ಯಾಹ್ನ ರೀಚ್ ಆಗ್ತೀವಿ, ಆಮೇಲೆ ಸಿಗೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
1 ಅವರ್ ನಿದ್ರೆ ಆಯಿತು. ಇವಾಗ ಬ್ರೆಡ್ ಆ್ಯಂಡ್ ಅವಕಾಡೋ ಮಾಡ್ಕೊಡ್ತಾವಳೆ ನಮ್ಮ ಟ್ರೈನ್ ಕಿಚನಲ್ಲಿ. ಈ ಊರ ಹೆಸರು ಗೊತ್ತಾನೋ ಗೋತಾನೋ ಗೊತ್ತಿಲ್ಲ ಗೈಸ್,
ಗೊತ್ತಾ ಅನ್ಸುತ್ತೆ.
ಗೊತ್ತಾನೋ ಗೋತಾನೋ.
ಗೈಸ್, 1:30 ಆಯ್ತು. ಇವಾಗ ಬರ್ಲಿನ್ ಸ್ಟೇಷನ್ ಬಂದು ಇಳ್ದಿದೀವಿ. ಇದೇ ನೋಡಿ ಫ್ಲಿಕ್ಸ್ ಟ್ರೈನು. ನಾನಂತೂ ಇನ್ಯಾವತ್ತೂ ಬರಲ್ಲಪ್ಪ ಈ ಟ್ರೈನಲ್ಲಿ, ಡಿಸೈಡ್ ಆಗ್ಬಿಟ್ಟೆ ಇವತ್ತು.
ಎಲ್ಲ ರಿಟೈರ್ಡ್ ICಗಳನ್ನ ತಗೊಬಂದು ಫ್ಲಿಕ್ಸ್ ಟ್ರೈನ್ ಮಾಡ್ಕೊಬಿಟ್ಟವ್ರೆ.
ಓ ಮೈ ಗಾಡ್,
ಏನ್ ಅನ್ಕಂಫರ್ಟಬಲ್ ಆಗಿತ್ತಲ್ವಾ?
ಹೌದು. ಅದ್ ಹೆಂಗ್ ಕೂತಿದ್ವು ಇಷ್ಟೊತ್ತು.
ಬೆಳಿಗ್ಗೆ ಸ್ವಲ್ಪ ನಿದ್ರೆ ಬಂದಿದ್ದಕ್ಕೆ ಅರ್ಧ ಗೊತ್ತಾಗ್ಲಿಲ್ಲ, ಬಟ್ ಸೆಕೆಂಡ್ ಹಾಫ್ ಅಂತೂ
ಹೌದು,
ಬೇಜಾರಾಗೋಯ್ತು.
ನಾನಂತೂ ನಿದ್ರೆನೂ ಮಾಡಿಲ್ಲ, ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದೆ. ಮೊದ್ಲು ಹೋಗ್ಬಿಟ್ಟು ಏನಾದ್ರು ತಿನ್ನೋಣ. ಬರ್ಲಿನ್ ಸ್ಟೇಷನ್ ತುಂಬಾ ಕ್ರೌಡೆಡ್, ಎಷ್ಟು ಜನ ಇದಾರೆ ಅಂದ್ರೆ ಅಪ್ಪ. ಅಲ್ಲಿ ಮೇಲಿದೆಯಲ್ಲ ಅದಂತೆ ರೋಡು. ಸೊ ಇನ್ನೂ ಫುಲ್ ಕೆಳಗಡೆ ಇದೀವಿ ಇವಾಗ.
ಇಲ್ಲೇ ಲಿಫ್ಟ್ ಅಲ್ಲಿ ಹೋಗೋಣ.
ಹಾ, ಲಿಫ್ಟ್ ಚೆನ್ನಾಗಿದೆ ಅಲ್ವಾ?
ಒಂದೊಂದು 20-20 ಮೀಟ್ರಿಗೂ ಒಂದೊಂದು ಹಾಕವ್ರೆ.
ಹೌದು. Welcome to Berlin Abhi.
ಹಾ, ನಾನ್ ಕರ್ಕ ಬಂದಿರೋನು, ನನಗೆ welcome ಮಾಡು.
ತುಂಬಾ ಕನ್ಫ್ಯೂಸಿಂಗ್ ಆಗಿದೆ. ಎಷ್ಟೊಂದು ಫ್ಲೋರ್ಸ್ ಇದೆ ಅಲ್ಲಿ. ಅಲ್ಲೊಂದು ಫ್ಲೋರು, ಇಲ್ಲೊಂದು ಫ್ಲೋರು, ಇಲ್ಲೊಂದು ಫ್ಲೋರು.
ದೊಡ್ಡದು ಸ್ಟೇಷನ್.
ಹೌದು, ತುಂಬಾ ದೊಡ್ಡದು. ಅದಕ್ಕೆ ಇಷ್ಟೊಂದು ಜನ. ನಾವು ಮೊನ್ನೆ Stuttgartಗೆ ಹೋಗಿದ್ದಾಗ ಬರ್ತಾ ಟ್ರೈನಲ್ಲಿ ಒಂದು kannada couple ಸಿಕ್ಕಿದ್ರು. ಅವ್ರು ಹೇಳಿದ್ರು ಬರ್ಲಿನ್ಗೆ ಹೋದರೆ ಮುಸ್ತಫಾ ಡೋನರ್ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ.
ವೆಗ್ ಸರಿ ಮಾಡ್ಕೋತೀನಿ ತಡಿ.
ಯಾಕೋ ಗೊತ್ತಿಲ್ಲ, ರೀಲ್ಸಲ್ಲಿ ಎಲ್ಲರೂ ಅಭಿಗೆ ನಿಮ್ಮದು ಹೇರ್ ವಿಗ್ಗ ವಿಗ್ಗ ಅಂತ ಕೇಳ್ತಾ ಇದ್ದಾರೆ.
ಯಾರಿಗೂ ಹೇಳ್ಬೇಡಿ ಗೈಸ್, ಹಂಗೆಲ್ಲ ಕಮೆಂಟ್ ಹಾಕ್ಬೇಡಿ.
ಏನಂತ ಅದ್ಭುತವಾಗೂ ಏನಿಲ್ಲ, ಯಾಕೆ ಹಂಗ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ. ನಮ್ಮೂರಲ್ಲಿ ಸೈಕಲ್ ಏನೋ ಹಿಂಗೆ ರೋಡ್ ಪಕ್ಕನೇ ಇರುತ್ತೆ, ಆದ್ರೆ ಇಲ್ಲಿ ಫುಟ್ಪಾತ್ ಅಲ್ಲೇ ಸೈಕಲ್ ಏನ್ ಮಾಡ್ಬಿಟ್ಟಿದಾರಾ ನನಗೇನ್ ಗೊತ್ತು. ನನ್ನ ಪಡ ನಾನು ನಡ್ಕೊಂಡು ಹೋಗ್ತಾ ಇದ್ರೆ ಆ ಅಜ್ಜಿ ಬೆಲ್ ಮಾಡ್ಬಿಟ್ಟು ನನ್ನ ಸೈಡಿಗೆ ಕಳಿಸ್ಬಿಟ್ಟು ಅದೇ ಲೈನಲ್ಲಿ ಹೋದ್ರು. ಗೈಸ್, ಇಲ್ಲಿಂದಾನೇ ಫುಲ್ಲು ಕ್ಯೂ ಮುಸ್ತಫಾ ಕಬಾಬ್ಗೆ. ಓ ಮೈ ಗಾಡ್, ನಾನೇನೋ ದೊಡ್ಡ ಶಾಪ್ ಅನ್ಕೊಂಡ್ರೆ ಪುಟಾಣಿದು ಪೆಟ್ಟಿಗೆ ಅಂಗಡಿ ತರ ಇದೆ.
ಹಾ, ಪುಟಾಣಿ ಅಂಗಡಿ.
ಇಷ್ಟೊತ್ತ ಕ್ಯೂ ಇದೆ ಅದಕ್ಕೆ.
2 ಗಂಟೆಗೆ ಓಪನ್.
ಓ, ಇನ್ನೂ ಓಪನ್ ಆಗಿಲ್ವಾ?
2 ಗಂಟೆಗೆ ಘಮ ಘಮ ಅಂತ ಇದೆ, ಇವಾಗೆಲ್ಲ ಓಪನ್ ಮಾಡೋರು.
ಓಕೆ ಗೈಸ್, ಹೊರಗಡೆ ತುಂಬಾ ಚಳಿ, ಆರಾಮಾಗಿ ಕೂತ್ಕೊಂಡು ತಿನ್ನೋಣ ಅಂತ ಬಂದ್ವಾ. ಇಲ್ಲಿ ನೋಡಿದ್ರೆ ಇದು ಟೇಕ್ ಅವೇ, ಇಲ್ಲಿ ಟೇಬಲ್ ಇಲ್ಲ.
ಲೊಕೇಶನ್ ಚೇಂಜ್ ಮಾಡ್ಬಿಡೋಣ.
ಆದ್ರೆ ಎಷ್ಟು ದೂರದಿಂದ ಬಂದಿದೀವಿ ಗೊತ್ತಾ ಇದಕ್ಕೆ ಅಂತ. ಅಯ್ಯೋ, ಇನ್ನೊಂದು half an hour 1 hour ಅಂತೂ ಕಾಯ್ಬೇಕಾಗತ್ತೆ ಅನ್ಸುತ್ತೆ.
Half an hour easy.
Half an hour ಅಂತೂ ಕಾಯ್ಲೇಬೇಕು. ಅದೇನು ಬರ್ತಾ ಇಲ್ವಾ ಗೊತ್ತಿಲ್ಲ, ನೋಡೋಣ.
ಹೇಳ್ತೀವಿ 5 minutes sir, just 5 minutes. ಕೂದಲು ಬೆಳ್ಕೊಬಿಟ್ಟೈತೆ, ಹೇರ್ ಕಟ್ ಮಾಡಿಸ್ಬೇಕು.
ಮಾಡಿಸುವಂತೆ. ನೋಡಿ, ಈಗ ತಾನೇ ಬಂದ್ವು, ಆಗ್ಲೇ ಇನ್ನೊಂದಷ್ಟು ಜನ ಬಂದು ನಿಂತ್ಕೊಬಿಟ್ರು ಹಿಂದೆ. ನಾನು ನೋಡಿರಲಿಲ್ಲ ವೈಟ್ಗಾಗಿ ಎಲ್ಲೂ. ಪಾಪ, ಚೆನ್ನಾಗಿದೆ ಅನ್ಸುತ್ತೆ ಇರೋ ಕಲರ್ ಹಂಗೆ.
ಸಾರಿ.
That's okay.
ನನ್ನನ್ನು ಕ್ಯೂ ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಕೂತವ್ರೆ. ಇಲ್ಲಿ ನೋಡಿದ್ರೆ ಕ್ಯೂ ಮುಂದಕ್ಕೆ ಹೋಗ್ತಾ ಇಲ್ಲ, ಇನ್ನು ಇಷ್ಟು ಜನ.
ಫೈನಲಿ ಆಫ್ಟರ್ 2 ಅವರ್ಸ್ ಇಲ್ಲಿಗೆ ರೀಚ್ ಆಗಿದ್ದಾನೆ.
ಅದೇನಕ್ಕೆ ಬಂದು ನಿಂತ್ಕೊಂಡು ಹೋಗೋತಿಲ್ಲ, ನಿಂತ್ಕೊಂಡ್ಮೇಲೆ ಕಮಿಟ್ಮೆಂಟ್ ಬೇರೆ.
ಈಗ ಬಿಟ್ಟೋಗೋ ಮನ್ಸು ಇಲ್ಲ. ಚೆನ್ನಾಗಿ ಇಲ್ಲೇ ಇರ್ಬೇಕು ಇದೆ ನಿಂಗೆ.
ಅವನಿಗೈತೆ, ನನ್ಗಲ್ಲ.
ಇನ್ನ ಎಷ್ಟು ಜನ ಇದಾರೆ ನೋಡಿ, ನಾವು ಬಂದ್ಮೇಲೆ ಬಂದವರು. ಅವರೆಲ್ಲ ಇವಾಗ ಡಿನ್ನರೇ ಮಾಡೋದ್ ಅನ್ಸುತ್ತೆ. ನಮಗ್ ಒಂದ್ 4 ಗಂಟೆಗಾದ್ರೂ ಸಿಗ್ತಾ ಇದೆ.
ಎರಡಕ್ಕೆ ಬಂದು ನಿಂತಿದ್ದಕ್ಕೆ ನಾಲ್ಕಕ್ಕೆ ಸಿಗ್ತಾ ಐತೆ.
ಹೌದು ಗೈಸ್, ಫೈನಲಿ ಮುಸ್ತಫಾ ಡೋನರ್ ತಿಂತಾ ಇದೀವಿ. ಸೊ ನಮ್ಗೊಂದಿಬ್ರು ಕನ್ನಡದವ್ರು ಸಿಕ್ಕಿದಾರೆ ಇಲ್ಲಿ, ಅವ್ರ ಹತ್ರ ಮಾತಾಡ್ಕೊಂಡು ಹಂಗೆ ತಿಂತಾ ಇದೀವಿ. ಹೇಳ್ಬೇಕಾ? ಹೆಂಗ ಅನ್ನಿಸ್ತಾ ಇದೆ? ಹೆಂಗಿದೆ? ಟೇಸ್ಟ್ ಮಾಡ್ತಾ ಇದೀವಿ. ನಿಂಗೆ ಹೆಂಗಿದೆ ಬಿ?
ಇನ್ನು ಫಸ್ಟ್ ಬೈಟ್.
ಚೆನ್ನಾಗಿದೆ ಅನಿಸ್ತಾ ಇದೆ. ನೈಸ್. ಆದ್ರೆ ತುಂಬಾ ಹೈಪ್ ಮಾಡ್ಬಿಟ್ಟಿದ್ದಾರೆ.
ಆಮೇಲೆ not worth the wait ಅನ್ಸುತ್ತೆ.
ಹೌದು,
2.5 hours, 3 hours is too much.
ಎಷ್ಟ್ ಚೆನ್ನಾಗಿದ್ರು 2 ಅವರ್ಸ್ ವರ್ತಿಲ್ಲ ಅಂತ ಅನ್ಸುತ್ತೆ.
ಅವ್ನು ಫ್ರೀ ಕೊಡ್ತೀನಿ ಅಂತಂದ್ರು ನಿಲ್ಸೋದು ಕಷ್ಟ.
ಇವಾಗ ಹೋಟೆಲ್ಗೆ ಹೋಗೋಣ ಅಂತ ಟ್ರೈನ್ ಹತ್ತಿದ್ವೋ, ಇದು ಒಳ್ಳೆ ವಿಂಟೇಜ್ ಟ್ರೈನ್ ತರ ಇದೆ. ಇದು ನೋಡಿ ಇವ್ರದ್ದು ಟ್ರೈನ್. ನಮ್ದೇ ಚೆನ್ನಾಗಿದೆ ಅಲ್ವಾ Stuttgartದು? ಫೈನಲಿ ಹೋಟೆಲ್ ಹತ್ರ ಬಂದಿದೀವಿ ಚೆಕ್ ಇನ್ ಮಾಡಕ್ಕೆ. ಉಫ್, ಚೆನ್ನಾಗಿದೆ ಹೋಟೆಲ್. ನೋಡಿ ಗೈಸ್, ನನ್ನ ಹತ್ರ ಪಾಸ್ಪೋರ್ಟ್ ತಂದಿಲ್ಲ, ಏನೋ ತಂದಿಲ್ಲ ಅಂತ ಎದುರಿಸ್ಬಿಟ್ಟು ಎಲ್ಲ ಇಲ್ಲೇ ಇದೆ. ಸುಳ್ಳು ಹೇಳ್ತಾನೆ ನನ್ನ ಹತ್ರ.
ಪಾಸ್ಪೋರ್ಟ್ ತಂದಿಲ್ಲ ಕಣೆ.
ಅದೇ ID ಆದ್ರೂ ತಂದಿದ್ಯಲ್ಲ, ನನ್ನ ಹತ್ರ ಏನೂ ತಂದಿಲ್ಲ ಅಂತ ಸುಳ್ಳು ಹೇಳ್ಬಿಟ್ಟು ಸುಮ್ಮನೆ ಟೆನ್ಷನ್ ಕೊಡ್ತಾನೆ. ಬರೀ ಇದೇ ಕೆಲಸ.
ನಿನ್ಗೇನು ಹೊಸ್ದಾ?
ಫೈನಲಿ ಚೆಕ್ ಇನ್ ಮಾಡೋ ಟೈಮ್ ಬಂತು. ಚೆನ್ನಾಗಿದೆ ಕಾರಿಡಾರ್.
ಕಾಸಿಗೆ ತಕ್ಕಂತೆ ಕಜ್ಜಾಯ.
ಕಜ್ಜಾಯ. ವರ್ಕ ಒಂದು ಕಾರ್ಡ್ ಹಾಕಕ್ ಬರಲ್ಲ ಇನ್ನ. ನಾನು ಈಗಲೂ ಹೋಗಲ್ಲ ಅನ್ಕೊಂಡೆ.
We are so used to tap, you know. ಎತ್ಕೋ card. ವಾ, ನಮಗೆ ಇದೇ ಕಾಣಿಸಲ್ಲ.
ಓ, ಏನು ವ್ಯೂ ಇಲ್ಲ.
ನಾನು ಇದು ಕಾಣಿಸುತ್ತೆ ಅಂತ ಅನ್ಕೊಂಡೆ.
ಚೆನ್ನಾಗಿಲ್ಲ ರೂಮು,
ಇದು ನೋಡು, ಬಿಲ್ಡಿಂಗ್ ಮೇಲೆ ಎಂತ ಪಾರ್ಕ್ ಮಾಡ್ಕೊಂಡವ್ರ.
ಪುಟಾಣಿ ರೂಮು ಗೈಸ್.
ಇದಕ್ಕೇನೆ 150, 130 ದಿನಕ್ಕೆ.
ಹೌದಾ? ಓ, ಡೆಕತ್ಲಾನು ನಮ್ ವ್ಯೂ. ಓ, ಅಲ್ಲೇನೋ ಕಾಣಿಸ್ತಾ ಇದೆ ಇಲ್ಲಿ ಒಂದ್ ಸ್ವಲ್ಪ, ಒಂದ್ ಪುಟಾಣಿ ಟವರ್ ಕಾಣಿಸ್ತಾ ಇದೆ, ಮುಚ್ಕೊಬಿಟ್ಟಿದೆ ಆದ್ರೆ.
ಆದರೂ ಎಕ್ಸ್ಪೆನ್ಸಿವ್ ಅಲ್ವಾ?
ಹೌದು, ಆದ್ರೆ ರೂಮು ತುಂಬಾ ಚಿಕ್ಕದು, ನಾನು ಅನ್ಕೊಂಡಷ್ಟು ದೊಡ್ಡದಾಗಿಲ್ಲ. ಎಷ್ಟು ಕೊಟ್ಟೆ?
2 ದಿನಕ್ಕೆ 23,000.
ಅದೇ ಅಷ್ಟು ಕೊಡೋದು ಏನಿಲ್ಲ, ಸುಮಾರಾಗಿದೆ.
ಲೊಕೇಶನ್
ಸಿಟಿ ಮಧ್ಯೆ ಇದೆಯಲ್ಲ ಅದಕ್ಕೆ.
ಹೌದು.
ಬಾತ್ರೂಮು ಓಕೆ, ತುಂಬಾ ದೊಡ್ಡದಾಗೂ ಏನಿಲ್ಲ.
ಹೌದಾ?
ಗೈಸ್, ರೂಮಿಗೆ ಬಂದು ಮಲ್ಕೊಂಡವರು 8:30 ಆಗಿದೆ, ಇವಾಗ ಎದ್ದಿದ್ದೀವಿ. ನಾವು ಡಿನ್ನರ್ಗೆಲ್ಲಾದ್ರೂ ಹೋಗೋಣ ಅಂತ ಅನ್ಕೊಂಡಿದ್ವು, ಆದ್ರೆ ನಂಗೆ ಯಾಕೋ ಊಟನೇ ಮಾಡ್ಬೇಕು ಅಂತ ಅನ್ನಿಸ್ತಿಲ್ಲ. ಸೊ ನಾನು ನೀರ್ ತಗೊಂಡು ಹೋಗೋಣ ವಾಪಸ್ಸು ರೂಮ್ಗೆ, ಮಲ್ಕೊಳ್ಳೋಣ ಅಂತ ಇದ್ದೀನಿ.
ಅದ್ ನೋಡು, ಅದೇನೆ ನಾನು ಹೇಳ್ತಾ ಇದ್ದಿದ್ದು, ನಮ್ ಹೋಟೆಲ್ ಪಕ್ಕನೇ ಇದೆ, ನಮ್ ಹೋಟೆಲ್ ಪಕ್ಕದಲ್ಲೇ ಕಾಣಿಸುತ್ತೆ ಅಂತ.
ಓ, ಏನದು? ಏನ್ ಟವರ್ ಅದು?
TV tower, ಅದ್ರ ಮೇಲೆ ಹೋಗ್ಬೋದು.
ಚೆನ್ನಾಗಿದೆ. ಓ, Stuttgart ಅಲ್ಲೂ ಇದೆ ಅಲ್ವಾ ಈ ತರದೊಂದು?
Stuttgart ಅಲ್ಲೂ ಇದೆ.
ಅದು ತುಂಬಾ ದೊಡ್ಡದು ಅಭಿ.
ನಾವು ಅದನ್ನ ದೂರದಿಂದ ನೋಡಿರೋದಲ್ವಾ, ಅದು ಇಷ್ಟೇ ಇರುತ್ತೆ ಅನ್ಸುತ್ತೆ Stuttgart.
ಓ, ಯಾ, ಅದು ರೂಮಿಂದ ಕಾಣಿಸಲ್ಲ ಇದು.
ಕಳ್ಳನ್ ಮಕ್ಳು ನಮ್ಗೆ ಈ ಕಡೆ ರೂಮ್ ಕೊಟ್ಬಿಟ್ಟವ್ರೆ, ರೋಡ್ ಸೈಡ್ ರೂಮ್ ನ.
ಹೌದು, ನಮ್ದು ರೋಡ್ ಕಡೆಗಿದೆ ವಿಂಡೋ.
ಬಟ್ ಅದ್ರ ಪಕ್ಕದಲ್ಲಿರೋದಕ್ಕೇನೆ ಜಾಸ್ತಿ ರೇಟ್.
ಎಕ್ಸ್ಪೆನ್ಸಿವ್. ಓಕೆ,
ಎಡಕ ಇದೆ ಇಲ್ಲಿ, ಬಟ್ ಕ್ಲೋಸ್ಡ್ ಅನ್ಸುತ್ತೆ.
9 o'clock ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ ಆಕ್ಚುಲಿ. ಸೊ ನಾನು ನೀರ್ ತಗೊಂಡು ಹೋಗ್ಬಿಡೋಣ, ಮಲ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಯಾವ್ದಾದ್ರು ಸ್ಟೋರ್ ಸಿಕ್ಕಿದ್ರೆ. ಗೈಸ್, ಒಂದ್ ರೌಂಡ್ ಮಳೆ ಬಂದು ಹೋಗಿದೆ, ನಮ್ಗೆ ಗೊತ್ತೇ ಆಗ್ಲಿಲ್ಲ. ಮತ್ತೆ ಮಳೆ ಸ್ಟಾರ್ಟ್ ಆಗೋಯ್ತು. ಛತ್ರಿನೇ ತಗೊಂಡ್ಬರ್ಲಿಲ್ಲ ನಾವು, ಬ್ಲಂಡರ್ ಆಗೋಯ್ತು. ನೆನ್ಕೊಂಡು ಹೋಗೋ ಥರ ಆಗ್ಲಿಲ್ಲ ಅಂದ್ರೆ ಸಾಕು. Oh my god,
ಜೋರಾಗಕ್ ಮುಂಚೆ ತಗೊಂಡ್ ಹೋಗ್ಬೋಣ.
yeah, let's try. Guys, ಒಂದ್ ಬ್ಲಂಡರ್ ಆಗೋಯ್ತು, ಎಲ್ಲ ಶಾಪ್ಸು ಕ್ಲೋಸ್ ಆಗೋಗ್ಬಿಟ್ಟಿದೆ.
ಈಸ್ಟರ್ ಪ್ರಯುಕ್ತ.
ಈಸ್ಟರ್, ಹೌದು ಈಸ್ಟರ್ ಅಲ್ವಾ ಇವತ್ತು. ಸೊ ನೆಟ್ಟು ಎಡೆಕ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಇವತ್ತು ಬೇಗನೆ. ನಾವು ಬೇರೆ ಹೊರಗಡೆ ಬರೋದು ಲೇಟ್ ಮಾಡಿಬಿಟ್ವಲ್ಲ, ನಮ್ಮದೇ ತಪ್ಪು ಅನ್ಸುತ್ತೆ. ಸೊ ಇವಾಗ ಬೇರೆ ಎಲ್ಲಾದ್ರು ಸಿಗುತ್ತಾ ಅಂತ ನೋಡ್ತಾ ಇದೀವಿ. ಎಲ್ಲೂ ಸಿಗ್ಲಿಲ್ಲ ಅಂದರೆ ಯಾವ್ದೋ ರೆಸ್ಟೋರೆಂಟ್ಗೆ ಹೋಗಿ ತೊಗೊಂಡು ಹೋಗೋಣ ಅಂತ ಡಿಸೈಡ್ ಆಗಿದ್ದೀವಿ. ಗೈಸ್, ಜರ್ಮನಿಲಿ ಏ ಎಷ್ಟು ದಪ್ಪ ಇದೆ ಹೆಗ್ಣನ ಇದು.
ಹೆಗಣ.
ರೈಟ್, ಫೈನಲಿ ಈ ಪೆಟ್ರೋಲ್ ಬಂಕಲ್ಲಿ ಒಂದು ರೇವೆ ಇದೆ, ಅದು ಓಪನ್ ಇದೆ. ಇದು 24 ಅವರ್ಸ್ ಓಪನ್ ಇರುತ್ತಂತೆ. ಸಿ, thank me, ನಾನು ಹುಡುಕಿದ್ದು.
ಕರ್ಕೊಂಡ್ ಬಂದಿರೋದು ಯಾಕೆ ನಿನಗೆ?
ಯಾರು ತಗೊಂಡು ಹೋಗೋಣ
ಪೆಟ್ರೋಲ್ ಬಂಕ್ ನೋಡ್ಕೊಳ್ಳಿ ಗೈಸ್, ಹೆಂಗೈತೆ.
ಅಲ್ವಾ? ಹೆಂಗಿದೆ ಪೆಟ್ರೋಲ್ ಬಂಕ್ ವಿಚಿತ್ರವಾಗಿ.
ಪೆಟ್ರೋಲ್ ಬಂಕಲ್ಲಿ ಈ ಥರ ಎಲ್ಲ ಮೊಬೈಲ್ ತೆಗೆದು ವ್ಲಾಗ್ ಮಾಡಬಾರ್ದು ಅಂತ ಗೊತ್ತಿಲ್ವಾ?
ಓ ಯಾ,
ಹಾ, ಅಲ್ಲಿ ಪೆಟ್ರೋಲ್ ಪಂಪ್ ಒಳಗೆ ಹೋಯ್ತಾವಳೆ ಮೊಬೈಲ್ ಹಿಡ್ಕೊಂಡು ಬಂದಿರೋರು. ನಿನಗೆ ಏನೇನ್ ಬೇಕು ತಗೊಳವ.
ಐಸ್ ಕ್ರೀಮ್ ತಗೋತಾ ಇದೀವಿ. ಯಾವ್ದು ತಗೊಂಡಿದ್ಯಾ?
Cornetto, mango and vanilla.
Okay, ಇದೆಷ್ಟು ತಗೋತಾ ಇದೀವಿ ಇವತ್ತು. ಬನಾನಾಗೆ ಒಂದಕ್ಕೆ 1 ಯೂರೋ.
ಓಕೆ.
ಬೇರೆ ಕಡೆ ಎಲ್ಲೂ ಶಾಪ್ ತೆಗ್ದಿಲ್ವಲ್ಲ, ಅದಕ್ಕೆ ತುಂಬಾ ಎಕ್ಸ್ಪೆನ್ಸಿವ್ ಇಲ್ಲಿ. ನಮಗೂ ನೆಸಿಟಿ ಇದೆಯಲ್ಲ ಅಂತ ತಗೋತಾ ಇದೀವಿ. ಇನ್ನೊಂದ್ಸರಿ ನೋಡ್ಕೊಳ್ಳಿ ಗೈಸ್, ಹೆಂಗಿರುತ್ತೆ ಪೆಟ್ರೋಲ್ ಬಂಕು ಅಂತ.
ಏ, ಇಲ್ಲೆಲ್ಲ ಮೊಬೈಲ್ ತಗೊಂಡು ಹೋಗ್ಬಾರ್ದು ಕಣೆ.
ಏನಾಗಲ್ಲ, ಅವ್ರೇನು ನೋಡಿದ್ರು ಏನು ಅನ್ಲಿಲ್ಲ ಅವ್ರು.
ಅವ್ರನ್ನೋದಲ್ಲ, ಬಿ ಎ ರೆಸ್ಪಾನ್ಸಿಬಲ್ ಸಿಟಿಸನ್ or an immigrant.
ಆಯ್ತು. ಆದ್ರೂ ವಿಚಿತ್ರವಾಗಿದೆ ಅಲ್ವಾ? ನಾವೇ ಹಾಕೊಳ್ಳೋದು, ಅವರೇ ಹಾಕ್ತಾರ?
ನಾವೇ ಹಾಕೊಳ್ಳೋದು.
ಐಸ್ 9 ಗಂಟೆ ಆಯ್ತು. ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಾ ಇದೀವಿ ಇವಾಗ ರೂಮ್ ಕಡೆಗೆ. ರೂಮ್ಗೆ ಹೋಗಿ ಒಂದ್ ಸ್ವಲ್ಪ ಫ್ರೂಟ್ಸ್ ತಿಂದು ಮಲ್ಕೊಳ್ಳೋದಷ್ಟೇ ಪ್ಲಾನು.
ಏನ್ ಮುಸ್ತಾಫನ್ ಡೋನರ್ ಇನ್ನೂ ಕರಗಿಲ್ವಾ ನಿನಗೆ?
ನಂಗೆ ತುಂಬಾ ಹೆವಿ ಅನ್ನಿಸ್ತು ಅದು, ಬರೀ ಫ್ಲೆಶ್ ಇತ್ತು ಅದ್ರಲ್ಲಿ ಜಾಸ್ತಿ.
ಲೇಟಾಗಿ ತಿಂದ್ವಲ್ಲ.
ಇರ್ಬೋದು, ಅದಕ್ಕೂ ಇರ್ಬೋದು. ಬಟ್ ಒಳ್ಳೆ ನಿದ್ರೆ ಬರುತ್ತೆ ಇವತ್ತಂತೂ, ಫುಲ್ ಟಯರ್ಡ್ ಆಗಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.
ಏನೈತೋ ಈ ವ್ಲಾಗಲ್ಲಿ ಗೊತ್ತಿಲ್ಲ ಗೈಸ್.
ಇದು ಹಂಗೆ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ Stuttgart to Berlin ಅಂತ.
ಹ್ಮ್ ಹ್ಮ್ ಹಾ ಹಾ ನಾಳೆ ನಾಳೆ ಹೋಗ್ತೀವಿ ಜಾಗಗಳು ನೋಡಕ್ಕೆ.
ಯಾ, ನನಗೇನು ಬರ್ಲಿನಲ್ಲೂ ತುಂಬಾ ಅದು ಇದು ನೋಡ್ಬೇಕು ಅಂತ ಇಲ್ಲ, ಚಿಲ್ಲಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದಿದೀವಿ.
ಹೌದು, ಜಾಸ್ತಿ ಏನು ಪ್ಲಾನ್ ಮಾಡ್ಲೇ ಇಲ್ಲ ಈ ಸಾರಿ.
ಯಾ,
ಸ್ಟೇಕೇಶನ್.
ಸೊ ನಾಳೆ ಸಿಗ್ತೀನಿ ನಿಮಗೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ.
ಹ್ಮ್ ಹ್ಮ್ ಈ ವ್ಲಾಗಲ್ಲಿ ಏನ್ ಇಷ್ಟ ಆಯ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ನಿಮಗೆ ಈ ತರ ವ್ಲಾಗ್ಸ್ ಇಷ್ಟ ಆಗುತ್ತಾ ಅಂತಾನು ಹೇಳಿ. ಸೊ ನೆಕ್ಸ್ಟ್ ಟೈಮ್ ನಾನು ಬಂದ್ ಎಲ್ಲಾದ್ರೂ ಹೋದಾಗ ಈ ತರ ವ್ಲಾಗ್ಸ್ ಮಾಡೋದ ಬೇಡವಾ ಅಂತ ಡಿಸೈಡ್ ಮಾಡ್ತೀನಿ. ಅಭಿ ಅಂತೂ ಬೆಳಗ್ಗೆಯಿಂದ ಒಂದು 10 ಸರಿ ಹೇಳಿದಾನೆ, ಇವತ್ತೇನ್ ವ್ಲಾಗ್ ಮಾಡೋದ್ ಬೇಡ, ಏನು ಇರಲ್ಲ ಏನು ಇರಲ್ಲ ಅಂತ.
ಹಾ, ಸುಮ್ನೆ ಹೋಗಿ ಏನು ನೋಡ್ತಾ ಇಲ್ಲ ಇವತ್ತು.
ಹೌದು,
ತಿನ್ನೋದು ಮಲ್ಕೊಳ್ಳೋದಷ್ಟೇ ಇವತ್ತು.
ಯಾ, ಆದ್ರೆ ಇದೇ ಚಂದ ಅಲ್ವಾ? ಸೊ ಗೈಸ್, ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. See you in our next vlog. Until then, take care. Bye.
Bye bye.
ಮೋಡಕ್ಕೆ tower ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಅದ್ ಎಷ್ಟು ಇದೆ ಅಂತ ಕಾಣಿಸ್ತಾನೆ ಇಲ್ಲ, ಫುಲ್ಲು ಮುಚ್ಕೊಬಿಟ್ಟಿದೆ.